ಮತ್ತು ರೀಸ್ಟಾರ್ಟ್ ಮಾಡಿ ಬೇಡಲ್ಲ,
31
ಕಂಟಿನ್ಯೂ ಐತಿಲ್ರಿ?
ರೀಸ್ಟಾರ್ಟ್ ಮಾಡಿದಲ್ಲ, ಬಂದ್ ಮಾಡಿ ಮತ್ತೆ ಮಾಡಿ.
ಹಾಂ, ನಡೀತೈತಿ. ಹ್ಞೂ, ಮಾಡಿರಿ ಮಾಡಿ.
ಎಸ್.
ಜುಲೈ 2022ರಿಂದ ಜುಲೈ 2024ರವರೆಗೆ ನಿವೃತ್ತರಾದಂತಹ ಎಲ್ಲ ಇಲಾಖೆಗಳ ಸಹೋದ್ಯೋಗಿ ಬಂಧುಗಳು ಇಲ್ಲಿ ಈಗ ತಾನೇ ನಮ್ಮ ಅಣ್ಣ ಬಿಸಿರೊಟ್ಟಿ ಸಾಹೇಬರು ಹೇಳಿದಂಥ ಒಂದು ಸಮಾವೇಶಕ್ಕೆ, ಇದು ವಿಭಾಗ ಮಟ್ಟದ ಸಮಾವೇಶ, ಬೆಂಗಳೂರಿನಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಯಶಸ್ವಿ ಮುನ್ನುಡಿ ಹಾಕೋದಕ್ಕೆ ಇಲ್ಲಿ ನಾವು ಸೇರ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಸಹೋದ್ಯೋಗಿ ಬಂಧುಗಳು ತಮ್ಮ ತಮಗೆ ಗೊತ್ತಿರುವಂಥ, ಪರಿಚಯ ಇರುವಂಥ ಎಲ್ಲ ಇಲಾಖೆಗಳನ್ನು ಸಂಪರ್ಕಿಸಿ ಈ ಅವಧಿಯಲ್ಲಿ ನಿವೃತ್ತರಾದಂಥ ಎಲ್ಲ ಸಹೋದರ ಸಹೋದರಿಯನ್ನ ಈ ಸಭೆ ಕರ್ಕೊಂಡು ಬಂದು ಸಭೆಯನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ಇಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಎಸ್,
ನಾನು ASHOK M SAJJAN, Karnataka ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಸಂಚಾಲಕನಾಗಿ ಇವತ್ತು ಹುಬ್ಬಳ್ಳಿ ಮಹಾನಗರದ ಸದ್ಗುರು ಶ್ರೀ ಶ್ರೀ ಸಿದ್ಧಾರೂಢರ ಮಠದ ಆವರಣದಲ್ಲಿ ಬೆಳಗಾವಿ ವಿಭಾಗದ ಎಲ್ಲ ಜಿಲ್ಲೆಗಳ ಒಂದು ನಿವೃತ್ತ ನೌಕರರಿಗೆ ಕರೆ ಕೊಡುತ್ತಿರುವುದೇನೆಂದರೆ, ದಿನಾಂಕ 12/9/2024ರಂದು ಗುರುವಾರ ಮುಂಜಾನೆ 10:30ಕ್ಕೆ ಸಿದ್ಧಾರೂಢ ಮಠದ ಆವರಣದಲ್ಲಿರುವ ಶ್ರೀ ನಿರಂಜನ ಸಭಾಭವನದಲ್ಲಿ ನಾವು ಬೆಳಗಾವಿ ವಿಭಾಗ ಮಟ್ಟದ ಒಂದು ನಿವೃತ್ತ ನೌಕರರ ಈ ಅವಧಿಯಲ್ಲಿ ಬರ್ತಕ್ಕಂಥ 25 ತಿಂಗಳು 1/7/22ರಿಂದ 31/7/24ರ ಅವಧಿಯಲ್ಲಿ ಇರ್ತಕ್ಕಂಥ ಎಲ್ಲ ನಿವೃತ್ತ ನೌಕರರ ಎಲ್ಲ ಇಲಾಖೆಗಳು, ಈಗಾಗಲೇ ನಮ್ಮ ಸಹೋದರರಾದ ಶ್ರೀಯುತ SG ಬಿಸಿರೊಟ್ಟಿ ಅವರು ಹೇಳಿದಂತೆ, ಶ್ರೀ ವಿಜಯಕುಮಾರ್ ಅಣಜಿಯವರು ಹೇಳಿದಂತೆ ಎಲ್ಲ ಇಲಾಖೆಗಳ ನೌಕರರು ಭಾಗವಹಿಸಿ ಅವತ್ತು ತಮ್ಮ ಹೆಚ್ಚಿನ ಒಂದು ಸಲಹೆ ಸೂಚನೆಯನ್ನು, ಮಾರ್ಗದರ್ಶನವನ್ನು ಮುಂದಿನ ನಡೆಗೆ ನೀಡಬೇಕು. ದಿನಾಂಕ 18ರಂದು ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ಇದು ಪೀಠಿಕೆಯಾಗಿ ಮುನ್ನುಡಿಯಾಗಿ ಈ ಸಭೆ ನಡೀತಾ ಇದೆ. ಬೆಳಗಾವಿ ಜಿಲ್ಲೆ, ಚಿಕ್ಕೋಡಿ ಜಿಲ್ಲೆ, ಕಾರವಾರ ಜಿಲ್ಲೆ, ಸಿರ್ಸಿ ಜಿಲ್ಲೆ, ಗದಗ ಜಿಲ್ಲೆ, ಹಾವೇರಿ ಜಿಲ್ಲೆ, ಧಾರವಾಡ ನಗರ, ಧಾರವಾಡ ಶಹರ, ಹುಬ್ಬಳ್ಳಿ ನಗರ, ಹುಬ್ಬಳ್ಳಿ ಶಹರದಲ್ಲಿ ಇರ್ತಕ್ಕಂಥ ಎಲ್ಲ ನಿವೃತ್ತ ನೌಕರರು ಅವತ್ತು ಆಗಮಿಸಬೇಕು. ಅದಕ್ಕಾಗಿ ಒಂದು ವಾರ ಮುಂಚಿತವಾಗಿ ನಾವು ಈ ಅವಧಿಯನ್ನು, ದಿನಾಂಕನ ಪ್ರಕಟಿಸ್ತಾ ಇದ್ದೀವಿ. ತಾವೆಲ್ಲರೂ ಅವಾಗ ಬರುವಾಗ ತಮ್ಮ ತಮ್ಮ ಜಿಲ್ಲಾವಾರು ಈ ಅವಧಿಯಲ್ಲಿ ನಿವೃತ್ತರಾದ ಕ್ರೋಢೀಕೃತ ಪಟ್ಟಿಯನ್ನು ಅವತ್ತು ತೆಗೆದುಕೊಂಡು ಬರಬೇಕು. ಅಂಕಿ ಸಂಖ್ಯೆಯನ್ನು ನಾವು ಕ್ರೋಢೀಕರಿಸಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಈ ಮೂಲಕ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಮೂಲಕ ಶ್ರೀ ರಾಜ್ಯ ಸಂಸ್ಥಾಪಕ ಮಹಾಪ್ರಧಾನ ಸಂಚಾಲಕರಾದ MPM ಷಣ್ಮುಖಯ್ಯನವರ ಒಂದು ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ತಾವೆಲ್ಲ ಆಗಮಿಸಬೇಕು. ಜೈ ಸಿದ್ಧಾರೂಢ, ಜೈ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ.
ಜೊತೆಗೆ ಈ ಒಂದು ಸಮಾವೇಶ ನಡೀತಿರೋದು ಮುಂದಿನ ಜಯಕ್ಕೆ ಬುನಾದಿ ಅಂತಂತಂದು ತಿಳಿದು ಎಲ್ಲರೂ ಮನಸ್ಸುಗೊಟ್ಟು ತಮ್ಮ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಈ ಒಂದು ಸಭೆಗೆ ಆಗಮಿಸಬೇಕಂತಂದು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಶೇಖರಪ್ಪ ಬಿಸೇರೊಟ್ಟಿ ಅಂತಂದು, ರಾಜ್ಯ ಸಂಸ್ಥಾಪನಾ ಸಂಚಾಲಕರು, ಧಾರವಾಡ ಜಿಲ್ಲೆ.
ಮುಗಿಸ್ಲಿ.
Yes, thank.